ಮಂಡೇ ಕೆಲಸ ಇದೆ ಅಂತ ಎಲ್ಲ ಟೆನ್ಷನಲ್ಲಿ ಇರ್ತೀರ, ಬಟ್ ಮಂಡೇನೇ ಬ್ರೇಕ್ ತೊಗೊಂಡ್ರೆ.
ಎಲ್ರಿಗೂ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ಮಂಡೇ ಆಫೀಸ್ಗೆ ಹೋಗಬೇಕಿತ್ತು ಆ್ಯಕ್ಚುಲಿ, ಬಟ್ ಯಾಕೋ ಆಫೀಸ್ಗೆ ಹೋಗೋದಕ್ಕೆ ಮೂಡ್ ಬಂದಿಲ್ಲ. ಇಲ್ಲೆಲ್ಲಾದರೂ ನಿಯರ್ ಬೈ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನನಗೆ ನಿಯರ್ ಬೈ ಪ್ಲೇಸಲ್ಲಿ ಒಂದೊಳ್ಳೆ ಪ್ಲೇಸ್ ಸಿಕ್ತು. ಯಾವುದು ಅಂತ ಅಂದರೆ ಮಲ್ಲಪ್ಪನ ಕೊಂಡ. ಆ್ಯಂಡ್ ನಾವು ತಮಿಳ್ನಾಡು ಕೂಡ ಎಂಟ್ರಿ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ಸ್ವಲ್ಪ ನಾಯ್ಸ್ ಬರ್ತಾ ಇರ್ಬೋದು ಗಾಡಿಗಳದ್ದು, ಏಕೆಂದರೆ ನಾನು almost main road near by ಇದ್ದೀನಿ. ಸೊ ಗಾಡಿಗಳು ತುಂಬ ಓಡಾಡ್ತಿದೆ. ಆ್ಯಕ್ಚುಲಿ ಪ್ಲೇಸು ತುಂಬ ಚೆನ್ನಾಗಿದೆ and most under rated place ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನೊಂದು ಯೂನಿಕ್ನೆಸ್ ಏನು ಈ ಒಂದು ಪ್ಲೇಸಲ್ಲಿ ಅಂತ ಅಂದರೆ, ತ್ರೀ ಸ್ಟೇಟ್ಸ್ ಜಾಯ್ನಿಂಗ್ ಪಾಯಿಂಟ್ನ ನಾವಿಲ್ಲಿ ನೋಡ್ತೀವಿ. ಅಂದರೆ ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ತಮಿಳ್ನಾಡು ಮೂರು ಸ್ಟೇಟ್ಸ್ ಜಾಯ್ನಿಂಗ್ ಪಾಯಿಂಟ್ನ ಕೂಡ ನಾವಿಲ್ಲಿ ನೋಡ್ತೀವಿ. ಸೊ ಇನ್ಯಾಕೆ ವೆಯ್ಟ್ ಮಾಡೋದು, ಬನ್ನಿ ನೋಡ್ಕೊಂಬರೋಣ.
ಈ place almost one thirty kilometre ಇದೆ ಬೆಂಗಳೂರಿಂದ. ತಮಿಳ್ನಾಡು ಸ್ಟಾರ್ಟಿಂಗ್ ಸ್ವಲ್ಪ ದೂರ ಆದಮೇಲೆ ಫುಲ್ ನಿಮಗೆ ಹಳ್ಳಿ ವೈಬ್ಸು ಮತ್ತು ಫಾರೆಸ್ಟ್ ರೂಟೇಜ್ ಸಿಗುತ್ತೆ. ತುಂಬ ಹೆಸರಿಂದ ಈ ಒಂದು ಬೆಟ್ಟನ ಕರೀತಾರೆ. ಮಲ್ಲೇಶ್ವರ ಸ್ವಾಮಿ ಗುಡಿ ಅಂತ ಕರೀತಾರೆ, ಮಲ್ಲಪ್ಪನ ಕೊಂಡ ಅಂತ ಕರೀತಾರೆ. ಹಾಗೆ ಇನ್ನು ಕೆಲವರು ಕರ್ನಾಟಕದವರು ಬೆಟ್ಟದ ಮಲ್ಲೇಶ್ವರ ಅಂತ ಕೂಡ ಕರೀತಾರೆ. ಸೊ ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ತ್ರೀ ಸ್ಟೇಟ್ಸ್ ಒಂದು ಪಾಯಿಂಟಲ್ಲಿ ಜಾಯ್ನ್ ಆಗುತ್ತೆ ಅಂತ. ಸೊ ಆ ಒಂದು ಪಾಯಿಂಟಲ್ಲಿ ನಾವಿದ್ದೀವಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, thank you Tamil Nadu ಅಂತ ಬರೆದಿದೆ. ಆ್ಯಂಡ್ ಇಲ್ಲಿ ನೀವೇನು ಲೈನ್ ನೋಡ್ತಾ ಇದ್ದೀರಾ, ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ನೋಡಿ. ಸೊ ಹಿಂಗೆ ಬಂದರೆ ಇದು Andhra Pradesh. So welcome to Andhra Pradesh. And ಇಲ್ಲಿಂದ ನಾವು ಎಂಟ್ರಿ ಕೊಟ್ಟರೆ ನೀವು ನೋಡ್ಬೋದು welcome to Tamil Nadu ಅಂತ ಬರೆದಿದೆ. ಸೊ ಇಲ್ಲೇ ಒಳಗಡೆ ಎಲ್ಲೋ ಒಂದು ಕಡೆ ಕರ್ನಾಟಕದ ಪಾಯಿಂಟ್ ಏನಿದೆ ಅದು ನಮಗೆ ಸಿಗುತ್ತೆ. ಇಲ್ಲಿಂದ ಇನ್ನೊಂದು ಸ್ವಲ್ಪ ಕಿಲೋಮೀಟರ್ ಇದೆ ಮಲ್ಲಪ್ಪನ ಕೊಂಡಾಗೆ. ಆ್ಯಕ್ಚುಲಿ ಮೇಲ್ಗಡೆವರೆಗೂ ಗಾಡಿ ಹೋಗುತ್ತೆ ಆ್ಯಂಡ್ ವ್ಯೂ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ನೋಡೋಣ.
ವೀಕ್ ಡೇಸಲ್ಲಿ ಆ್ಯಕ್ಚುಲಿ ಕಮ್ಮಿ ಜನ ಇರ್ತಾರೆ, ಬಟ್ ಇವಾಗ ಸೋಮವಾರ ಆಗಿರೋದಕ್ಕೆ ಜನ ಇದ್ದಾರೆ. ಆ್ಯಂಡ್ ವೀಕೆಂಡಲ್ಲಿ ತುಂಬ ಅಂದರೆ ತುಂಬ ಕಮ್ಮಿ ಜನ ಇರ್ತಾರೆ. ಈ ಕಡೆ ಒಂದು ಸ್ವಲ್ಪ ಸಿಟಿ ಇದೆ, ಬಟ್ ಆ ಕಡೆ ನೋಡಿದ್ರೆ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಬನ್ನಿ ನಾವು ಮೇಲ್ಗಡೆ ಹೋಗೋಣ, ವ್ಯೂ ಹೇಗಿದೆ ಅಂತ ನೋಡೋಣ. ಕ್ಯಾಮ್ರಾದಲ್ಲಿ ಗೊತ್ತಾಗ್ತಿಲ್ಲ, ಬಟ್ ತುಂಬ ಅಂದರೆ ತುಂಬ ಸ್ಟೀಪ್ ಇದೆ. ನನಗೆ ಗೊತ್ತಿಲ್ಲ, ತುಂಬ ಕಡೆ ಬೆಟ್ಟಗಳೆಲ್ಲೆಲ್ಲಿರುತ್ತೆ ಅಲ್ಲಿ ಈ ರೀತಿ ಕಲ್ಲುಗಳನ್ನ ಇಡ್ತಾರೆ, ಅಂದರೆ ಏನೋ ಮನೆ ಕಟ್ಟೋ ಥರ. ಯಾಕೆ ಈ ರೀತಿ ಮಾಡ್ತಾರೆ ಅಂತ ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ, ತಿಳ್ಕೊಳ್ಳೋಣ. ಗಾಡಿ ತುಂಬ ಇದೆ, ನಾವು ಎಷ್ಟು ಮಾತಾಡಿದ್ರು ನಿಮಗೆ ಕೇಳಿಸಲ್ಲ, ಬೇರೆ ಬೀಳೋ ಥರ. ಮೊದಲು ಹುಷಾರಾಗಿ ಕೆಳಗಡೆ ಹೋಗೋಣ. ಗಾಳಿ ಎಷ್ಟು ಮಟ್ಟಿಗಿದೆ ಅಂತ ಅಂದರೆ ಅಲ್ಲಿರೋ ಬಲ್ಬು ಕೂಡ ಓಡಾಡ್ತಿದೆ, ಇನ್ನೇನು ಕಿತ್ಕೊಂಡು ಬಿದ್ದೋಗೋ ಥರ ಇದೆ bulb. Okay, here is the actual view.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಣದಲ್ಲಿ ಮೌನವೇ ರಾಗವು, ಉಸಿರೇ ಭಾವವು, ನಿನ್ನ ಈ ನಗೆಯ ಸವಿ ಶ್ರುತಿಯಲ್ಲಿ.
ಫೈನಲಿ ಒಂದೊಳ್ಳೆ ವ್ಯೂ, ಒಂದೊಳ್ಳೆ scenic route, obviously God blessing ಸೇರಿ ನನ್ನ ಈ ಒಂದು ವಿಡಿಯೋನ ನಾನು ಇವಾಗ ಮುಗಿಸ್ತಾ ಇದ್ದೀನಿ. ನೀವು ಬನ್ನಿ ಒನ್ ಡೇ ಔಟ್ಗೆ, ಆ್ಯಕ್ಚುಲಾಗಿ ಚೆನ್ನಾಗಿದೆ, near by Bengaluru. So most underrated ಅಂತ ಅನ್ನಿಸ್ತು. ಸೊ ಒಂದ್ಸರಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದೆ, ಚೆನ್ನಾಗಿದೆ. ಆ್ಯಂಡ್ ವೀಕ್ ಡೇಸ್, ವೀಕೆಂಡ್ಸ್ ಯಾವಾಗಲೇ ಬಂದ್ರೂ ಅಷ್ಟೊಂದೇನು ಕ್ರೌಡ್ ಇಲ್ಲ. ಆ್ಯಂಡ್ ನೀವು ನೋಡಿರೋ ಹಾಗೆ ಎಲ್ಲೂ ಕೂಡ ಪ್ಲಾಸ್ಟಿಕ್ ಏನೋ ಅಷ್ಟಿಲ್ಲ. ಸೊ ಬಂದು ಸ್ಪಾಯ್ಲ್ ಮಾಡೋಕ್ಕೆ ಹೋಗಬೇಡಿ, ಬನ್ನಿ ಎಂಜಾಯ್ ಮಾಡಿ. Thanks for watching. Bye bye from Mallappanakonda.